ತಿಳ್ಕೊಳೋದ್ ಬೇಡ. ನೀವ್ ಹೇಳಿದಾಗ ನಮ್ದೇನು ಅಭ್ಯಂತರ ಇಲ್ಲ. ಲೋಕಸೇವಾ ಆಯೋಗ ಏನು ಈ ಶತಮಾನದಲ್ಲಿ ಏನೇನ್ ಮಾಡ್ಕೆ ಬಂದಿದೆ ಅನ್ನೋದು ನಾವು ನೋಡಿದೀವಿ.
ನೋಡಿ, ಕರೆಕ್ಟ್ ಆಗಿ ಬಂದಿದ್ದೀರ ಇವಾಗ.
ಆದ್ರೆ ನೀವ್ ಹೇಳ್ತಾ ಇದ್ದಂತ ದಾಟಿ ಇತ್ತಲ್ಲ, ಐವತ್ ಸಾವಿರ ಏನೋ ಕರ್ನಾಟಕ ಸರ್ಕಾರವೇ ಹರಾಜಿಗಿಟ್ಟಿದೆ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ರೆ ಅದಕ್ಕೋಸ್ಕರ ಯಾವ್ದಾರ ಸ್ಪೆಸಿಫಿಕ್ ಹೇಳಿ ಅಂತ ಹೇಳ್ದು ಅಷ್ಟೇ.
ನೀವು ಹಂಗ ಅನ್ಕೊಂಬಿಟ್ರಿ. ಮತ್ತೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂಗಾಯ್ತು.
ಹಾ, ನೀವ್ ಹೇಳಿದ್ದ ಆ ದಾಟಿ ಇತ್ತು.
ಮತ್ತೆ ಹೆಗಲ್ ಮುಟ್ಕೊಂಡು ನೋಡ್ಕೊಂತಾರೆ ಕುಂಬಳಕಾಯಿ.
ನೋಡ್ರಿ, ಅವ್ರು ಹೇಳಿ, ಅಲ್ಲ ಅವ್ರು ಹೇಳಿ, ಅವ್ರು ತಾವು ಕುತ್ಕೊಳ್ರಿ, ತಾವು ಅಲ್ಲ ಅವ್ರು ಮುಗಿಸ್ಬಿಡ್ಲಿ.
ಏ ಅಧ್ಯಕ್ಷರೇ, ನಾವೇನ್ ಬೇರೆದ್ ಮಾತಾಡ್ತಾ ಇಲ್ಲ ತಡ್ರಿ, ಅದ್ ಯಾಕೆ ಹೆಂಗ್ ಆಡ್ತೀರಿ? ಏನು ಮಾತಾಡ್ತಾ ಇಲ್ಲ ನಾವು, ಹೇಳ್ ಕ್ಲಾರಿಫೈ ಮಾಡ್ತಾ ಇದೀವಿ ತಡ್ರಿ. ಅವರು ತಪ್ಪು ತಿಳ್ಕೊಂಡಿದ್ದಾರೆ.
ಇನ್ನು ಇಲ್ಲಾಂದ್ರೆ ಚರ್ಚೆ ಮಾಡ್ಕೊತ ಹೋದ್ರೆ ಬರೀ ಇದಾಕತಿ, ಇನ್ನು ಸಬ್ಜೆಕ್ಟಿಗೆ ಬರೋದೇ ಇಲ್ಲ ನಾವು.
ಲೋಕಸೇವಾ ಆಯೋಗದಲ್ಲಿ ಏನ್ ನಡೆಯುತ್ತೆ, ಯಾ ಏನೇನ್ ಆಗುತ್ತೆ, ಯಾವ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಇದನ್ನೆಲ್ಲ ಮಾಡಿದಾರೆ ಯಾರು?
ಈಗ ಆದಷ್ಟು ದೌಡ ಮುಗಿಸ್ತಾರೆ, ಕೂತ್ಕೊಳ್ರಿ.
ನಾವು ತಾನೆ.
ಕರ್ನಾಟಕ ಸರ್ಕಾರ
ಈಗ ಲೋಕಸೇವಾ ಆಯೋಗ ರಚನೆ ಮಾಡಿರೋರು ಯಾರು? ರದ್ದು ಮಾಡಿ ಲೋಕಸೇವಾ ಆಯೋಗನ, ರದ್ದು ಮಾಡಿ, ರದ್ದು ಮಾಡಿ ಬೇರೆ ಮಾರ್ಗ ಕಂಡುಹಿಡಿರಿ.
ಆಯ್ತು ಆಯ್ತು, ಅವ್ರು ಹೇಳಿ ಬಿಡ್ರಿ ಅವ್ರು.
ಯಾಕೆ ಇಟ್ಕೊಂಡು ಕೂತಿದ್ದೀರದ? ಮೊದಲಿಂದ ನಡೀತಾ ಇತ್ತು ಅಲ್ಲಿ, ಇವತ್ತೇ ಅಲ್ಲ, ಮೊದಲಿಂದ ನಡೀತಾ ಇತ್ತು ಅದು.
ಗೌಡ್ರ ಕುತ್ಕೊಳ್ರಿ.
ಸಲ ಯಾವ ಸರ್ಕಾರ ಇಲ್ಲಿ ಯಾರು ಇಲ್ಲಿ ಮಾಡ್ತಾ ಇರ್ತಾರೆ. ರದ್ದು ಮಾಡಿ ಲೋಕಸೇವಾ ಆಯೋಗನ.
ಇದರಲ್ಲಿ ಉಪಾಧ್ಯಕ್ಷರೇ, ಆಯ್ತಾಯ್ತು,
ಅದು ಬಿಟ್ಟು ನಿಮ್ ಕಾಲದಲ್ಲೇ ನಡೆದ ಎಲ್ಲ ಕಾಲದಲ್ಲೂ ನಡೆದೈತೆ.
ಆಯ್ತು ಗೌಡ್ರ ಕುತ್ಕೊಳ್ರಿ.
ನೀವು ಸರ್ಕಾರವೇ ಮಾಡಿದೆ ತಪ್ಪು,
ಈಗ ತಗೋರಿ, ಡಿಸಿಷನ್ ತಗೊಂಡ್ಬಿಡ್ರಿ ಈಗ ಅದನ್ನ.
ನಾನು ಏನ್ ಹೇಳಿದೆ?
ಫಿಕ್ಸ್ ಮಾಡೋ ರೇಟ್ ರೇಟ್ ಫಿಕ್ಸ್ ಮಾಡ್ಯಾರೆ ಅಂತ ಹೇಳಿದ್ರೆ, ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ, ಲೋಕಸೇವಾ ಆಯೋಗದವ್ರು ಮಾಡ್ಯಾರೆ.
ಆಯ್ತು, ನೀವು ಕುತ್ಕೊಳ್ರಿ ಸಾಕು.
ಮಾಡಿದ್ರೆ ಅದ್ ಗೊತ್ತಾದ್ರೆ ತಗೊಂಡೆ ಬಲಿ ಹಾಕಿ, ಶಟ್ರ ಇದಕ್ಕಾಕಿ, ನೇಣಾಕಿ ನೇಣಾಕಿ ಬೇಡ ಅಂತ ಹೇಳಲ್ಲ ನಾವು.
ಕುಂದ್ರಿ ಕುಂದ್ರಿ ಕುಂದ್ರಿ.
ನಾವು ನೀವ್ ಹೇಳಿದ್ದು ನಮ್ ಸರ್ಕಾರ ಮಾಡೈತೆ ಅನ್ನೋ ರೀತಿಯಲ್ಲಿ ಹೇಳಿದ್ರಿಂದ ನಿಮಗೆ ನಾನು
ಧನ್ಯವಾದಗಳು ಸಿಂಗಲ್ ಶಿವಲಿಂಗೇಗೌಡ್ರೆ.
ಹೌದು, ರೀತಿ ಇಲ್ಲ ನಿಜಾನೇ.
ಆ ರೀತಿ ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಹೇಳಿ ಯಾರು ಮಾಡಿದಾರು ಅಂತ ಕೇಳಿದ್ದು ನಿಮ್ಮನ್ನ.
ಹೇಳ್ರಿ, ಮಾಡ್ರದೆ ನೀವೇ ಮಾಡ್ರ ಅಂತ ಹೇಳಿ.
ಶಿವಲಿಂಗೇಗೌಡ್ರೆ, ಧನ್ಯವಾದಗಳು.
ತಾವು ಹೇಳಿ ಮಾತಾಡ್ರಿ.